ಹಾಯ್ ಗೈಸ್, ನಾನಿವತ್ತು ಡ್ರೈ ಗೋಬಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಕಾಯಕ್ಕಿಡೋಣ ನೀರು. ನಾನು ಒಂದು ಬಟ್ಲಾಗಷ್ಟು ಗೋಬಿ ತೊಗೊಂಡಿದ್ದೀನಿ. ಇವಾಗ ನೀರು ಕುದೀತಾ ಇದೆ. ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಹಾಕಿ ಒಂದು ಎರಡು ನಿಮಿಷ ಬಾಯ್ಲ್ ಮಾಡ್ಕೊಳ್ಳೋಣ. ತುಂಬ ಹೊತ್ತು ಬೇಯಿಸಬಾರ್ದು. ಇದು ಬಾಯ್ಲ್ ಆಗ್ತಾ ಇರಲಿ. ಇವಾಗ ಒಂದೆರಡು ನಿಮಿಷ ಬಾಯ್ಲ್ ಆಗಿದೆ. ಪೂರ್ತಿಯಾಗಿ ಬಾಯ್ಲ್ ಆಗಬಾರ್ದು ಇದಕ್ಕೆ ಗೋಬಿ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನಾನು ಗೋಬಿ ಸ್ವಲ್ಪ ಇದ್ದದಕ್ಕೆ ಒಂದು ಕಪ್ ಆದಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗಷ್ಟು ಕೆಚಪ್ ಹಾಕ್ತಾ ಇದ್ದೀನಿ, ಟೊಮೆಟೊ ಕೆಚಪ್ಪು. ಒಂದು ಅರ್ಧ ಸ್ಪೂನ್ ಆಗಷ್ಟು ಸೋಯಾ ಸಾಸು, ಸ್ವಲ್ಪ ರೆಡ್ ಚಿಲ್ಲಿ ಸಾಸು, ಒಂದು ಅರ್ಧ ಸ್ಪೂನ್ ಆಗಷ್ಟು ವಿನಿಗರ್, ಸ್ವಲ್ಪ ಚಾಟ್ ಮಸಾಲ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಚಿಕ್ಕ ಸ್ಪೂನ್ಲೆ ಒಂದು ಎರಡು ಸ್ಪೂನ್ ಹಾಕ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ. ಇವಾಗ ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬೋಂಡಾ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ನಾನು ಇದಕ್ಕೆ ಫುಡ್ ಕಲರ್ ಹಾಕಿಲ್ಲ, ನೀವು ಬೇಕಾದ್ರೆ ಹಾಕೊಳ್ಳಿ. ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು. ಅದು ರೆಡ್ ಕಲರ್ ಬಂದ್ಬಿಡುತ್ತೆ. ನಾ ಫುಡ್ ಕಲರ್ ಹಾಕಿಲ್ಲ ಇದಕ್ಕೆ. ಇವಾಗ ಹಿಟ್ಟು ಈ ಹದಕ್ಕಿರಬೇಕು, ಕಲಸಿದ್ದಾಗಿದೆ. ಇವಾಗ ಬಿಸಿನೀರಲ್ಲಿ ಹಾಕಿದ ಗೋಬಿನ ತಗೊಂಡು ಇದಕ್ಕೆ ಹಾಕಬೇಕು. ಇವಾಗ ಚೆನ್ನಾಗಿ ನೀರು ಇರ್ಲಾರ್ದಂಗೆ ನೋಡ್ಕೋಬೇಕು ಗೋಬಿನ. ಜಲ್ದಿನಾಗ ಹೊಸ್ದು ಬಿಡ್ಬೇಕು. ಚೆನ್ನಾಗಿ ಕಲಸ್ಕೋಬೇಕು. ಈಗ ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಹಿಟ್ಟು ಇರ್ಲಿಕ್ಕಂದ್ರೆ ಇವಾಗ ಕಬಾಬ್ ಪೌಡ್ರ್ ಬರ್ತಲ್ಲ, ಡೈರೆಕ್ಟ್ ಕಬಾಬ್ ಪೌಡ್ರಿಗೆ ಏನು ಹಾಕ್ಲಾರ್ದಂಗೆ ಕಲಿಸಿ ಈ ರೀತಿ ಮಂಚೂರಿ ಮಾಡ್ಕೊಳ್ಳಿ, ಚೆನ್ನಾಗಿರ್ತದೆ. ಅದು ಒಂದು ಐದು ನಿಮಿಷ ಮ್ಯಾರಿನೇಟ್ ಆಗಲಿ. ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಳೋಣ.
ಇವಾಗ ಎಣ್ಣೆ ಹಾಕಿ ಕಾಯಕ್ಕೆ ಬಿಡೋಣ ಒಂದು ಐದು ನಿಮಿಷ. ಎಣ್ಣೆ ಕಾಯಲಿ. ಇವಾಗ ಎಣ್ಣೆ ಕಾದಿದೆ. ಮೊದಲು ಒಂದು ಹಾಕಿ ನೋಡೋಣ ಕಾಯ್ದೈತೆ ಇಲ್ಲ ಅಂತ. ಕಾಯ್ದಿದೆ. ನಿಧಾನಾಗಿ ಒಂದೊಂದಾಗಿ ಬಿಡಬೇಕು. ಸಣ್ಣ ಉರಿಲಿ ಕರಿಬೇಕು, ಬೇಗ ಸಣ್ಣ ಉರಿಲಿ ಕರಿಬೇಕು. ಫಾಸ್ಟಾಗಿ ಕರಿದ್ರೆ ಬೇಗ ಬೇಯಾಗಿಲ್ಲ ಒಳಗಿನ ಗೋಬಿ. ಬಿಡ್ಬೇಕಾದ್ರೆ ನಿಧಾನಾಗಿ ಹುಷಾರಾಗಿ ಬಿಡಿ, ಎಣ್ಣೆ ಸಿಡಿದು ಬಿಡುತ್ತೆ. ಇವಾಗ ಗೋಲ್ಡನ್ ಬ್ರೌನ್ ಬಂದಿದೆ, ತೆಗೆದು ಬಿಡೋಣ. ನೋಡಿ, ನಾ ಕಲರ್ ಹಾಕಿಲ್ಲ, ಆದರೂ ರೆಡ್ ಕಲರ್ ಬಂದಿದೆ. ನೀವು ಫುಡ್ ಕಲರ್ ಬೇಕಾದ್ರೆ ಹಾಕೊಳ್ಳಿ. ಇವಾಗ ತೆಗೆದಿರೋ ಗೋಬಿಗೆ ನಾನು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಅದಕ್ಕೂ ಹಾಕಿದ್ದೀವಿ ನಾವು. ಸ್ವಲ್ಪ ಪೆರಿ ಪೆರಿ ಮಸಾಲ, ಸ್ವಲ್ಪ ಖಾರ ಹಾಕೊಂಡ್ಬಿಟ್ಟು ಕರ್ದಂಥ ಕರಿಬೇವು ಹಾಕೊಂಡ್ರೆ ಡ್ರೈ ಗೋಬಿ ರೆಡಿ.